Honnavara ತಾಲೂಕಿನ ಸಾಲ್ಕೋಡ್, ಜಲವಳ್ಳಿ, ಕರ್ಕಿ, ಮಾಗೋಡ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅರಣ್ಯ ಸಿಬ್ಬಂದಿಗಳಿಂದ ಅರಣ್ಯವಾಸಿಗಳ ಸಾಗುವಳಿ ಕ್ಷೇತ್ರಕ್ಕೆ ಆತಂಕ ಉಂಟು ಮಾಡಿದ ಸ್ಥಳಕ್ಕೆ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ನಿಯೋಗದ ನೇತೃತ್ವವನ್ನು ವಹಿಸಿದ ಅಧ್ಯಕ್ಷ ರವೀಂದ್ರ ನಾಯ್ಕ ಅವರು ಸ್ಥಳ ಪರಿಶೀಲನೆ ನಡೆಸಿ ನಂತರ ಸ್ಥಳೀಯ ಸಹಾಯಕ ಸಂರಕ್ಷಣಾಧಿಕಾರಿ ಲೋಹಿತ್ ಅವರಿಗೆ ನೀಡಿ ದೂರು ಸಲ್ಲಿಸಿದ್ದಾರೆ. ಬಳಿಕ ಮಾತನಾಡಿದ ರವೀಂದ್ರ ನಾಯ್ಕ ಅವರು, ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ ಅರಣ್ಯವಾಸಿಗಳ ಕ್ಷೇತ್ರದಲ್ಲಿ ಗುಂಡಿ ಮತ್ತು ಅಗಲ ತೆಗೆದು ಸಾಗುವಳಿಗೆ ಆತಂಕ ಉಂಟು ಮಾಡಿದ ಅರಣ್ಯ ಸಿಬ್ಬಂದಿಗಳ ಮೇಲೆ ಕಾನೂನು ಕ್ರಮ ಜರುಗಿಸಿ ಅರಣ್ಯವಾಸಿಗಳ ಸಾಗುವಳಿಗೆ ಆತಂಕ ಮಾಡದಂತೆ ನಿರ್ದೇಶನ ನೀಡಬೇಕೆಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ಆಗ್ರಹಿಸಿದರು.
ಆಗಿರುವಂತಹ ಸಮಸ್ಯೆಗಳಿಗೆ ಒಂದು 8 ಸ್ಪಾಟ್ಗಳಲ್ಲಿ ಬಹಳಷ್ಟು ಸಮಸ್ಯೆಗಳಿದೆ. ಅದರೊಳಗೆ ಇವತ್ತು ನಾವು ಸಾಮಾನ್ಯ ಹೆಚ್ಚು ಕಡಿಮೆ ಒಂದು 8 ಸ್ಪಾಟ್ಗಳು ಹೋಗಿದ್ವಿ. ಅಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಮಂಕಿ ಏರಿಯಾನಲ್ಲಿ ಸಂಬಂಧಪಟ್ಟಂತೆ ಈ ರೀತಿ 35-40 ವರ್ಷದ ಗೇರ್ ಮರಗಳಿದೆ. ಅರಣ್ಯಕ್ಕೆ ಅರ್ಜಿ ಹಾಕಿದ್ದಾರೆ. ಸಮ್ ಪಾರ್ಟ್ GPS ಆಗಿಲ್ಲ, ಕೆಲವೊಂದು ಆಗಿದೆ, ಕೆಲವೊಂದು ಆಗಲಿಲ್ಲ. ಅರಣ್ಯಕ್ಕೆ ಅರ್ಜಿ ಹಾಕಿದ್ದಾರೆ. 35-40 ವರ್ಷದ ಗಿಡ ಮರಗಳೆಲ್ಲ ಇದೆ.
ಅದಕ್ಕಿಂತ ದಪ್ಪದು ಉಂಟು ಸರ್, ಇನ್ನೂ ದಪ್ಪದುಂಟು, ಒಂದು 40 ವರ್ಷದ ಮೇಲ್ಪಟ್ಟು.
ಇದು ನೋಡಿ, ಇದೆಲ್ಲ ಇದು ಈ ರೀತಿ ಇರುವಂತಹ ಮರಗಳೆಲ್ಲ ಎಲ್ಲ ಗುಂಡಿ ಹೊಡೆದು ಬಿಟ್ಟಿದ್ದಾರೆ.
ಜಲವಳ್ಳಿ ಗ್ರಾಮ ಪಂಚಾಯತ್.
ಹಾ?
ಜಲವಳ್ಳಿ ಗ್ರಾಮ ಪಂಚಾಯತ್, ಜಲವಳ್ಳಿ ಲಾಸ್ಟ್ ಫಸ್ಟ್.
ಫಸ್ಟ್ ಮಗೋಡದ ಹೊಡೆದದ್ದು. ಆ ರೀತಿ ಈಗ ಹೊಡೆದಿದ್ದಾರೆ. ಅರಣ್ಯಕ್ಕೂ ಕೈಯಲ್ಲಿ ಅರ್ಜಿ ಇದೆ. ಅರ್ಜಿ ಬಗ್ಗೆ ಅರ್ಜಿ ಇದೆ. ಅರ್ಜಿಗೆ ಸಂಬಂಧಪಟ್ಟಂತೆ ನಾವು ವಿತ್ ಎಲ್ಲ ಡಾಕ್ಯುಮೆಂಟ್ಸ್ ಸಹಿತ ತಂದಿದ್ದೇನೆ. ಚಾರ್ಟ್ ಮಾಡಿದ್ದಾನೆ, ಯಾವ್ಯಾವ ಪ್ರಕರಣದಲ್ಲಿ ಅರ್ಜಿ ಹಾಕಿದ್ದಾರೆ, GPS ಎಷ್ಟಾಗಿದೆ, ಏನಾಗಿದೆ ಹೇಳೋದನ್ನು, ಅದಕ್ಕೆ ಸಂಬಂಧಪಟ್ಟಂತ ಡಾಕ್ಯುಮೆಂಟ್ಸ್ ಮತ್ತೆ
ಅಲ್ಲ ಅಲ್ಲ.
ಎರಡು ಮಿಕ್ಸ್ ಆಗಿದೆ. Honnavara ತಾಲೂಕು.
ಮಂಕಿ ನಾಲ್ಕು ಉಂಟು.
ನಾಲ್ಕಿದೆ.
ಇಲ್ಲಿ ನಾಲ್ಕು ಉಂಟು.
ಇನ್ನು ಸ್ಥಳೀಯ ಸಹಾಯಕ ಸಂರಕ್ಷಣಾಧಿಕಾರಿ ಲೋಹಿತ್ ಅವರಿಗೆ ನೀಡಿದ ದೂರಿನಲ್ಲಿ ಹಿರಿಯ ಅರಣ್ಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಮುಂದಿನ 8 ದಿನಗಳ ಒಳಗೆ ಸೂಕ್ತ ಕ್ರಮ ಜರುಗಿಸಬೇಕೆಂದು ತಿಳಿಸಿದರು. ಪ್ರಥಮ ಹಂತದಲ್ಲಿ ದೌರ್ಜನ್ಯಕ್ಕೆ ಒಳಗಾದ 8 ಪ್ರಕರಣಗಳ ಸಾಗುವಳಿಯ ದಾಖಲೆ ಮತ್ತು ಫೋಟೋ, ಅರಣ್ಯ ಸಿಬ್ಬಂದಿಗಳಿಂದ ಉಂಟಾದ ದೌರ್ಜನ್ಯ ಕುರುಹುಗಳ ಫೋಟೋಗಳನ್ನು ಚರ್ಚೆಯ ಸಂದರ್ಭದಲ್ಲಿ ಅರಣ್ಯ ಅಧಿಕಾರಿಗಳ ಗಮನಕ್ಕೆ ತರಲಾಯಿತು. ಸೂಕ್ತ ಕ್ರಮ ಜರುಗಿಸದೇ ಇದ್ದಲ್ಲಿ ಅರಣ್ಯವಾಸಿಗಳ ಪರವಾಗಿ ಸಾಂಘಿಕ ಮತ್ತು ಕಾನೂನು ಹೋರಾಟವನ್ನು ಮುಂದುವರೆಸಲಾಗುವುದು ಎಂದು ವೇದಿಕೆಯು ತೀರ್ಮಾನಿಸಲಾಗಿದೆ ಎಂದು ದೂರಿನಲ್ಲಿ ಪ್ರಸ್ತಾಪಿಸಲಾಗಿದೆ.
ಸರ್, ಇನ್ನೂ ಬಹಳಷ್ಟು ಪ್ರಕರಣಗಳಿವೆ. ನಾವು ಭೇಟಿ ನೋಡಿದ್ರೆ ಇಷ್ಟು.
ಇವತ್ತು ಭೇಟಿ ಮಾಡಿ ಫಾಲೋಅಪ್ ಮಾಡಿರೋದು ಇಷ್ಟು. ಈಗ ನಾವು ಹೊಸ ಅತಿಕ್ರಮಣ ಆಗಿದ್ರೆ, ಕಾನೂನು ಬಾಹಿರಾಗಿದ್ರೆ, ಅರಣ್ಯಕ್ಕೆ ಹೋಗಿದ್ರೆ ಅರ್ಜಿನೇ ಹಾಕದಿದ್ರೆ ಅಂತದಕ್ಕೆ ನಾವು ಅವಾಯ್ಡ್ ಮಾಡ್ತಿದ್ದೇವೆ. ನಾವು ಅದಕ್ಕೆಲ್ಲ ಅವ್ರು ಹೇಳೋದಕ್ಕೆಲ್ಲ ಎಸ್ ಅಂತಲ್ಲ. ಇದು ಬಹಳ ಮಂಕಿದಂತೂ ಬಹಳ ಜೀನಸ್ ಕೇಸ್ ಇದೆ ಅದು.
ಎಲ್ಲೋಗಿದ್ರು ಅವರು? ಎಲ್ಲಿದ್ದಾರೆ ಎಲ್ಲ? ಲೋಬೋ ಇದು ನೋಡಿ, ಆ ಮರನೇ ಹೇಳ್ತದ ಎಷ್ಟು ವರ್ಷದಿಂದ ಅವ್ರು ಕಬ್ಜ ಇರ್ಬೋದು. ಎಲ್ಲ ಅದ್ರ ಮಧ್ಯದಲ್ಲೇ ಗುಂಡಿ ಹೊಡೆದು ಬಿಟ್ಟಿದ್ದಾರೆ.
ಕಾಣ್ತದೆ.
ಕಾಣ್ತದಲ್ಲ ಮಧ್ಯದಲ್ಲೇ ಈಗ.
ಅಲ್ಲ, ಜೀಪ್ ಅದು ಅರ್ಜಿ ಇರೋಂಥ ಜಾಗದಲ್ಲಿ ಹೊಡಿಬಾರ್ದಲ್ಲ ಆ ರೀತಿ.
ಇಲ್ಲ,
ಅರ್ಜಿ ಜಿನೈನ್ಲಿ ಇದ್ದು ಅಲ್ಲಿ ಅವ್ರದ್ದೆಲ್ಲ ಇದಾಗಿದ್ರೆ ಅದಕ್ಕೆ ಹೊಡಿಲಿಕ್ಕೆ ಅವಕಾಶ ಇಲ್ಲ. ಅದೇನು ಇತ್ಯರ್ಥ ಆಗೋವರೆಗೂ ಹಾಗೆ ಪೆಂಡಿಂಗ್ ಇಡಬೇಕು.
ಈಗ ನಾವು ಡಿಸ್ಕಷನ್ ಮಾಡಿದ್ರ ಸರ್, ನಾವು ಸಬ್ಮಿಟ್ ಮಾಡಿ ಹೋಗ್ತೇವೆ, ನಮ್ಗೆ 8 ದಿವಸ ಸ್ಪಷ್ಟ ತಿಳಿಸಿ, ಅದ ನಂತರ ನಾವು ಮುಂದೆ ಯಾವ ರೀತಿ ಹೇಳುವುದನ್ನ
ಇದು ಅಂದ್ರೆ ಇದು ಅಂದ್ರೆ ನಾನು ಅವರು
ಅದನ್ನು ಅದು ದಯವಿಟ್ಟು ಸಾಧ್ಯ ಆದ್ರೆ ಒಂದು ಟ್ರಾನ್ಸ್ಫಾರ್ಮ್ ಹ್ಯಾಂಗ್ ಮಾಡ್ತೀರ ನೋಡಿ, ಅದು ಹ್ಯಾಂಗ್ ನೀವು ಜೂರಿಸ್ಡಿಕ್ಷನ್.
ನನ್ನ.
ನಿಯೋಗದಲ್ಲಿ ಸಂಚಾಲಕ ಮಹೇಶ್ ನಾಯ್ಕ್ ಕಾನಕ್ಕಿ, ಕುಮಟಾ ಅಧ್ಯಕ್ಷ ಮಂಜುನಾಥ್ ಮರಾಠಿ, ವಿನೋದ್ ನಾಯ್ಕ್ ಯಲ್ಕೊಟ್ಗಿ, ಸುರೇಶ್ ನಗರ ಬಸ್ತಿಕೇರಿ, ಲಂಬೋದರ್ ನಾಯ್ಕ್, ಮಹಾದೇವ್ ಮರಾಠಿ, ಅನಿತಾ ಲೋಪಿಸ್, ಸಂತೋಷ್ ನಾಯ್ಕ್, ಶಾಂತಾನ್ ಪಿಂಟೋ, ಮೋಹನ್ ನಾಯ್ಕ್, ವಿಘ್ನೇಶ್ವರ್ ಹರಂಗಡಿ, ಜನಾರ್ದನ್ ನಾಯ್ಕ್, ಥಾಮಸ್ ಲೋಬೋ, ಗಣೇಶ್ ನಾಯ್ಕ್, ಚಂದ್ರಹಾಸ್ ನಾಯ್ಕ್, ಹೇಮಲತಾ ನಾಯ್ಕ್ ಮೊದಲಾದವರು ಚರ್ಚೆಯಲ್ಲಿ ಪಾಲ್ಗೊಂಡಿದ್ದರು. Nudisiri news desk, Honnavar.